Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕ ಸೈಡ ಮಸಾಲೆ ಖಾರ ಮಾಡ್ಕೋತೀವಿ ರೀ. ಒಂದು ವರ್ಷ ತನಕನೂ ಬರ್ತದೆ ರೀ. ಇದು ಹೆಂಗೆ ಮಾಡೋದು ಅಂಥೇಳಿ ತಿಳ್ಕೊಂಡ್ರಿ ಭಾಳ ಚಲೋ ರೀ. ಒಮ್ಮೆ ಮಾಡ್ಕೊಂಡೇವಂದ್ರೆ ಒಂದು ವರ್ಷ ತನಕನೂ ಇದನ್ನು ಯೂಸ್ ಮಾಡ್ಬೋದು ರೀ. ಇದು ಇತ್ತಂದ್ರೆ ಭಾಳ ಮಸಾಲೆ ಏನು ಹಾಕೋದು ಅವಶ್ಯಕತೆ ಇರಂಗಿಲ್ಲ ನೋಡ್ರಿ. ಇದು ಒಮ್ಮೆ ಮಾಡ್ಕೊಂಡೇವಂದ್ರೆ ಒಂದು ವರ್ಷ ತನಕನೂ ಅಡುಗೆ ಮಾಡ್ಲಿಕ್ಕೆ ಈಜಿ ಆಕ್ಕದ ನೋಡ್ರಿ. ಅದ್ರ ಸಲುವಾಗಿ ನಾವು ಇದನ್ನು ತಯಾರು ಮಾಡಿ ಇಟ್ಕೋತೀವಿ ರೀ. ಇದು ಹೆಂಗೆ ಮಾಡೋದು ಅಂಥೇಳಿ ಈಗ ತಿಳಿಸ್ಕೊಡ್ತೀನಿ ನೋಡ್ರಿ. ನಾನು ಮಸಾಲೆ ಖಾರ ಮಾಡ್ಲಿಕ್ಕೆ ಜವಾರಿ ಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ಎಲ್ಲ ಮಸಾಲೆಗಳನ್ನು ತೊಗೊಂಡೀನಿ ನೋಡ್ರಿ. ಹವೀಸ್ ತೊಗೊಂಡೀನಿ ರೀ 1 kg. ಆಮೇಲೆ ಕರಿಬೇವು, ಕೊತ್ತಂಬರಿ ಎಲ್ಲನೂ ಎಲ್ಲ ಸ್ವಚ್ಛ ಮಾಡ್ಕೊಂಡು ಇಟ್ಕೊಂಡೀನಿ ನೋಡ್ರಿ. ಆಮೇಲೆ ಹಸಿ ಅಲ್ಲ, ಆಮೇಲೆ ಅರ್ಧ kg ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಆಮೇಲೆ 1 kg ಕೊಬ್ಬರಿ ತೊಗೊಂಡೀನಿ ನೋಡ್ರಿ, ಒಣ ಕೊಬ್ಬರಿ. ಇವೆಲ್ಲ ಮಸಾಲೆಗಳನ್ನ ಚೆಂದಾಗಿ ಹುರ್ಕೋಬೇಕ್ರಿ. ಹುರ್ಕೊಂಡು ರೆಡಿ ಮಾಡ್ಕೊಂಡಿವಂದ್ರೆ ಖಾರ ಕುಟ್ಟು ಮಿಷನ್ಗೆ ಹೋಗಿ ಹಾಕ್ಸ್ಕೊಂಬರ್ತೀವಿ ನೋಡ್ರಿ. ಅಲ್ಲೇ ಹೋಗಿ ಈಗೆಲ್ಲ ಹುರ್ಕೊಂಡು ರೆಡಿ ಮಾಡ್ಕೋಬೇಕ್ರಿ ಅದನ್ನು. ಈಗ ಹೆಂಗೆ ಹುರ್ಕೊಳ್ಳೋದು ಅಂಥೇಳಿ ಒಂದೊಂದಾಗಿ ಎಲ್ಲ ಹೇಳ್ಕೊತ ಹೋಗ್ತೀನಿ ನೋಡ್ರಿ. ಮೊದಲಿಗೆ ಉಳ್ಳಾಗಡ್ಡಿ ಇದು ಬೇಯಬೇಕಾದ್ರೆ ಭಾಳ ಲೇಟ್ ಆಕತ್ರಿ. ಅದ್ರ ಸಲುವಾಗಿ ಮೊದಲಿಗೇನು ಉಳ್ಳಾಗಡ್ಡಿ ಅದನ್ನು ಬೇಯಾಕ ಇಟ್ಬಿಡ್ತೀನಿ ನೋಡ್ರಿ. ಅದು ಎಲ್ಲ ಕರಗಬೇಕಾದ್ರೆ ಭಾಳ ಲೇಟ್ ಆಕತ್ರಿ. ಅದ್ರ ಸಲುವಾಗಿ ಮೊದಲಿಗೇನೆ ಉಳ್ಳಾಗಡ್ಡಿ ಇಟ್ನಿ ಅಂದ್ರೆ ಅದು ಎಲ್ಲ ಮಸಾಲೆ ಹುರ್ಕೊಳ್ಳೋಟಿಗೆ ಬೇಗನೆ ಆಗಿರ್ತದೆ ನೋಡ್ರಿ. ಅದಕ್ಕೆ ಅದನ್ನು ಮಾಡಿ ಒಂದು ಕಡೆ ಇನ್ನೊಂದು ಗ್ಯಾಸ್ ಮ್ಯಾಗ ಇಟ್ಬಿಡ್ತೀನಿ ರೀ ಅದನ್ನು. ಈಗ ಎಣ್ಣೆ ಹಾಕ್ಕೊಂಡು ಇಟ್ಟಿನಿ ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕ್ರಿ, ಅಂದ್ರೆ ಚಂದ ಕರ್ದಂಗೆ ಆಯ್ತಂದ್ರೆ ಭಾಳ ಚಲೋ ಆಕತ್ರಿ ಮಸಾಲೆ ಖಾರ. ಎಣ್ಣೆ ಒಳಗೆ ಕರಿಬೇಕು ನೋಡ್ರಿ. ಅಷ್ಟು ಚಂದ ಆಯ್ತಂದ್ರೆ ಮಸಾಲೆ ಖಾರ ಭಾಳ ಚಲೋ ಆಕತ್ರಿ, ಭಾಳ ಟೇಸ್ಟ್ ಆಕತಿ. 2 kg ಮೆಣ್ಸಿನ್ಕಾಯಿ ಅದಾವೆ ರೀ, ಅದಕ್ಕೆ 1 kg 1.5 kg ಉಳ್ಳಾಗಡ್ಡಿ ಹಾಕಾಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಹಾಕಿದಷ್ಟು ಖಾರ ಮೆತ್ತಗೆ ಮತ್ತು ಟೇಸ್ಟ್ ಭಾಳ ಆಕತ್ರಿ. ಅದ್ರ ಸಲುವಾಗಿ 1.5 kg ಅಷ್ಟು ಉಳ್ಳಾಗಡ್ಡಿ ಹಾಕಾಕತ್ತೀನಿ ರೀ. ಅದನ್ನು ಚಲೋ ಹೊತ್ನ್ಯಾಗ ಕರ್ಕೊಂಡಿವಂದ್ರೆ ನೀರಿನ ಅಂಶ ಎಲ್ಲ ಹೋಗ್ಬೇಕು ನೋಡ್ರಿ. ಹೋಗಿ ಕರ್ದಂಗೆ ಆಗ್ಬೇಕು ರೀ ಅದು. ಒಟ್ಟು ನೀರೇನು ಉಳಿಬಾರ್ದು ನೋಡ್ರಿ. ಅಷ್ಟು ಚಂದಾಗೆ ಕೆಂಪಾಗೆ ಗೋಲ್ಡನ್ ಕಲರ್ ಬರ್ಬೇಕು ರೀ. ಆ ಥರ ಆಗೋ ತನಕನೂ ನಾವು ಅದನ್ನು ನೀರು ಹೋಗೋ ತನಕನೂ ಹುರ್ಕೋಬೇಕ್ರಿ ಚಂದಾಗೆ. ಇದು ಭಾಳ ತುಂಬೈತ್ರಿ. ಇನ್ನೊಂದು ಬುಟ್ಟಿಗೆ ಹಾಕೋತೀನಿ ನೋಡ್ರಿ ಇದನ್ನು. ಇದು ತಿರ್ಬ್ಯಾಡಕ್ಕೆ ಅದು ಬರಂಗಿಲ್ಲಲ್ರಿ, ಅದ್ರ ಸಲುವಾಗಿ ಇದು ಇನ್ನೊಂದು ಬೇರೆ ಬುಟ್ಟಿಗೆ ಹಾಕ್ಕೊಂಡು ಹುರ್ಕೊತೀನಿ ರೀ. ಈಗ ನೋಡ್ರಿ ಎಲ್ಲ ರೆಡಿ ಆಗಾಕ ಬಂದದ ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ಉಳ್ದದ್ರಿ ನೀರಿನ ಅಂಶ, ಇನ್ನೊಂದು ಸ್ವಲ್ಪ ಹುರ್ಕೋತೀನಿ ರೀ ಇದನ್ನು. ಇದು ಭಾಳ ಚಂದಾಗಿ ಹುರಿಬೇಕು ನೋಡ್ರಿ. ಸ್ವಲ್ಪ ಕಪ್ಪಾದರೂ ಪರವಾಗಿಲ್ಲ ರೀ, ಆದ್ರೆ ಏನದ ನೀರಿನ ಅಂಶ ಒಟ್ಟ ಇರಬಾರ್ದು ನೋಡ್ರಿ. ಹಂಗೆ ಚಲೋ ಹೊತ್ನ್ಯಾಗ ಹುರ್ಕೋಬೇಕ್ರಿ ಇದನ್ನು, ಇದನ್ನು ಉಳ್ಳಾಗಡ್ಡಿನ.
ಈಗ ಮಸಾಲೆ ಒಂದೊಂದಾಗಿ ಹುರ್ಕೋತೀನಿ ನೋಡ್ರಿ. ಚಕ್ಕಿ ಹಾಕೊಳಕತ್ತೀನಿ ರೀ. ಈಗ ಸ್ವಲ್ಪ ಎಣ್ಣೆ ಒಳಗೆ ಬಿಸಿ ಮಾಡಿ ಮಾಡಿ ತೆಗಿಬೇಕ್ರಿ, ಬರೀ ಭಾಳ ಹೊತ್ತಿಸ್ಬಾರ್ದ್ರಿ. ಎಣ್ಣೆ ಒಳಗೆ ಅಷ್ಟು ಬಿಸಿ ಮಾಡ್ಕೊಳ್ಳೋದು ತಕ್ಕೊಳ್ಳೋದು ನೋಡ್ರಿ. ಈಗ ಕೆಂಪು ಹೂವಿನ ಗತಿ ಅದಾವ ನೋಡ್ರಿ, ಅವು ಹಾಕೊಂಡಿನಿ. ಮಸಾಲೆಗಳು ಕೊಡೋ ಅಂದ್ರೆ ಎಲ್ಲ ಥರ ಮಸಾಲೆ ಕೊಡ್ತಾರೆ ರೀ. ಅವಕ್ಕೂರ್ನ ಒಂದೊಂದಾಗೆ ಎಲ್ಲವೂ ಚಂದಾಗೆ ಹುರ್ಕೋಬೇಕ್ರಿ. ಭಾಳ ಹೊತ್ತಿಸ್ಬಾರ್ದ್ರಿ. ಅಟ್ಟ ಎಣ್ಣೆ ಒಳಗೆ ಬಿಸಿ ಮಾಡಿ ಮಾಡಿ ತಕೊಂಬಿಡ್ಬೇಕು ನೋಡ್ರಿ. ಅಂದ್ರೆ ಮಸಾಲೆ ಇದು ಎಲ್ಲ ಏನದ ಘಮ ಹಂಗೆ ಉಳಿತೈತ್ರಿ ಅದು. ಹಾಗೆ ಎಲ್ಲ ಮಸಾಲೆಗಳು ಒಂದೊಂದಾಗಿ ಎಲ್ಲ ಹುರ್ಕೊಂಡು ತಕ್ಕೋತೀನಿ ನೋಡ್ರಿ. ಈಗ ನೋಡಿ ಚೆಂದಾಗಿ ಹೊತ್ತಲಾರ್ದಂಗೆ ಚೆಂದಾಗಿ ಹುರ್ಕೋಬೇಕ್ರಿ. ಹುರ್ಕೋದ್ರಾಗ ಐತೆ ನೋಡ್ರಿ ಮಸಾಲೆ ಎಷ್ಟು ಚಂದ ಹುರ್ಕೋತೀವಿ ಅಷ್ಟು ಚಂದ ಮಸಾಲೆ ಖಾರ ರೆಡಿ ಆಕತ್ರಿ. ಎಲ್ಲ ಹೊತ್ತಲಾರ್ದಂಗೆ ಚೆಂದಾಗಿ ಹುರ್ಕೊಂಡು ತೆಗಿಬೇಕ್ರಿ. ಮಸಾಲೆ ಖಾರ ಮಾಡ್ಲಿಕ್ಕೆ ಎಲ್ಲ ಕೊಡ್ರಿ ಮಸಾಲೆಗಳತ್ತಂದ್ರೆ ಎಲ್ಲ ಕೊಡ್ತಾರೆ ರೀ. ಅವಕ್ಕೂರ್ನ ಎಷ್ಟೆಷ್ಟು ನೋಡಿಕೊಂಡು ನಾ ಈಗ 55 ಗ್ರಾಮ್ ಹಾಕಿನಿ ನೋಡ್ರಿ 2 kg ಮೆಣ್ಸಿನ್ಕಾಯಿಗೆ. ಅಷ್ಟಷ್ಟು ಹಾಕಿದ್ರೆ ಮಸಾಲೆ ಕರೆಕ್ಟ್ ಆಕತ್ರಿ. ನೀವು ಕೇಳಿ ಇಸ್ಕೊಂಬಂದು ಎಲ್ಲ ಮಸಾಲೆಗಳನ್ನು ಹುರಿಬೇಕ್ರಿ ಚಂದಾಗೆ. ಹಂಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋತ ಎಲ್ಲ ಕುರ್ನು ಕರೆದು ತಕ್ಕೋತೀನಿ ನೋಡ್ರಿ. ಮೆಂತ್ಯ ಕಾಳು ಸ್ವಲ್ಪ ಹಾಕೋರಿ, ಕೈ ಹೊಡಿತತ್ರಿ ಇಲ್ಲಿದ್ರೆ ಒಂದು 2 ಸ್ಪೂನ್ದಷ್ಟು ಅಷ್ಟೇ ಹಾಕೊಂಡು ನೋಡ್ರಿ ಮೆಂತ್ಯ. ನಾನು ಭಾಳ ಹಾಕೊಂಡ್ರೆ ಮಸಾಲೆ ಖಾರ ಭಾಳ ಕಹಿ ಆಕತ್ರಿ. ಅದ್ರ ಸಲುವಾಗಿ 2 ಸ್ಪೂನ್ದಷ್ಟು ಮೆಂತ್ಯ ಹಾಕೊಳತ್ತೀನಿ ನೋಡ್ರಿ. 2 kg ಮಸಾಲೆ ಖಾರಕ್ಕೆ 2 ಸ್ಪೂನ್ ಹಾಕೊಂಡಿನಿ ನೋಡ್ರಿ. ಅದ್ರೊಳಗೆ ಏಲಕ್ಕಿ ಅದೆಲ್ಲ ಹಾಕಿ ಹುರ್ಕೊಂಡಿನಿ ರೀ. ಸ್ವಲ್ಪ ಎಣ್ಣೆ ಹುರಿದ್ರೆ ಏನಾಕಂದ್ರೆ ಎಲ್ಲ ಮಸಾಲೆಗಳು ಪಳ್ಳಾಕವಲ್ರಿ. ಚೆಂದಾಗೆ ಸಣ್ಣಗೆ ಕುಟ್ಟು ಹೊತ್ನ್ಯಾಗ ಯಾವುದೇ ಇದು ಉಳಿಯಂಗಿಲ್ಲ ರೀ, ಸ್ಮೂತಾಗಿ ಪೌಡ್ರ್ ಹಾಕದ. ಅದ್ರ ಸಲುವಾಗಿ ಅವಕ್ಕೂರ್ನ ಅದ್ರ ಸಲುವಾಗಿ ಎಣ್ಣೆ ಒಳಗೆ ಬಿಸಿ ಮಾಡ್ಕೋತೀವಿ ನೋಡ್ರಿ. ಸಾಜೀರಿಗೆನೂ ಅದ್ರಾಗ ಹಾಕೊಂಡೇನಿ ರೀ. ಅಂದ್ರೆ ಹೊತ್ತವಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಏನದ ಇದು ಎರಡೆರಡು ಮಸಾಲೆ ಒಂದ್ರಾಗೆ ಹಾಕ್ಕೊಂಡು ಹುರ್ಕೊಳತ್ತೀನಿ ರೀ. ಅಂಥವು ಯಾವ ಇದ್ದು ಅಂದ್ರೆ ಸ್ವಲ್ಪ ಬೇಗನೆ ಹೊತ್ತಾವಲ್ರಿ, ಅದ್ರ ಸಲುವಾಗಿ ಎರಡೆರಡು ಹಾಕ್ಕೊಂಡು ಬಿಸಿ ಮಾಡಿ ತೆಗೆದು ಬಿಡ್ತೀನಿ ನೋಡ್ರಿ.
ಈಗ ಪಲಾವ್ ಎಲೆ ಇರ್ತಾವಲ್ರಿ, ಅವಕ್ಕೂರ್ನ ಹುರ್ಕೊಳತ್ತೀನಿ ನೋಡ್ರಿ. ಚೆಂದಾಗಿ ಹುರ್ಕೋಬೇಕ್ರಿ. ಎಣ್ಣೆ ಹಾಕಿ ಅಗದಿ ಪಳ್ಳ ಹಾಕತ್ ನೋಡ್ರಿ. ಅಷ್ಟು ಚೆಂದಾಗಿ ಎಲ್ಲವೂ ಹೊತ್ತಲಾರ್ದಂಗೆ ಚೆಂದಾಗಿ ಹುರ್ಕೋಬೇಕ್ರಿ. ಇದ್ರಾಗೆ ಎಲ್ಲ ಮಸಾಲೆ ಹಾಕಿದೇವಂದ್ರೆ ಅಡುಗೆ ಮಾಡುವ ಹೊತ್ನ್ಯಾಗ ಯಾವುದೇ ಮಸಾಲೆಗಳನ್ನ ಹಾಕೋದು ಅವಶ್ಯಕತೆ ಇರಂಗಿಲ್ಲ ರೀ. ಸ್ವಲ್ಪ ಯಾವ್ಯಾವ ಬೇಕು ನೋಡ್ಕೊಂಡು ಅಷ್ಟೇ ಹಾಕೊಳಕ್ಕೆ ಬರ್ತೈತೆ ರೀ. ಈ ಥರ ಮಾಡ್ಕೊಂಡೇವಂದ್ರೆ ಮಸಾಲೆ ಎಲ್ಲ ರೆಡಿ ಆದಂಗೆ ಆಗಿರ್ತೈತೆ ರೀ. ಅಡುಗೆ ಮಾಡೋ ಹೊತ್ನ್ಯಾಗ ಈಜಿ ಆಕ್ಕದ. ಅದ್ರ ಸಲುವಾಗಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೇಕು ರೀ. ಕರಿಬೇವು ಹಾಕೋಕತ್ತೀನಿ ನೋಡಿರಿ. ಹಸಿ ಕರಿಬೇವು ಅದ ರೀ ಇದು. ಅದ್ರ ಸಲುವಾಗಿ ಚೆಂದಾಗಿ ಇದನ್ನು ಹುರ್ಕೋಬೇಕ್ರಿ. ಇದು ಹುರಿಲಿಕ್ಕಂದ್ರೆ ಇನ್ನೊಂದು ಸ್ವಲ್ಪ ಹವೇಸ್ ಹುರಿತಿರ್ತೀವಲ್ರಿ, ಅದ್ರ ಜೋಡಿ ಹುರ್ಕೋಬೇಕು. ಅಂದ್ರೆ ಭಾರಿ ಪಳ್ಳಗೆ ಕ್ರಿಸ್ಪಿಯಾಗಿ ಆಗ್ಬಿಡ್ತೈತೆ ನೋಡ್ರಿ. ಈಗ ಒಂದು ಸ್ವಲ್ಪ ಎಣ್ಣೆ ಒಳಗೆ ಕರ್ಕೊಂಡು ತಕ್ಕೋತೀನಿ ರೀ. ಮತ್ತೇನದ ಹವೇಸ್ ಹುರಿತೀವಲ್ರಿ, ಅದ್ರ ಒಳಗೆ ಹಾಕೊಂಡು ಹುರ್ಕೊಂಡಿವಂದ್ರೆ ಏಕ್ದಮ್ ಇದು ಆಗ್ಬಿಡ್ತದೆ, ಕ್ರಿಸ್ಪಿ ಆಗಿಬಿಡ್ತದೆ ನೋಡ್ರಿ. ಭಾಳ ಹಸಿ ಇರ್ತದಲ್ರಿ. ಮತ್ತು ಮಸಾಲೆ ಖಾರ ಕೆಡಬಾರ್ದು ನೋಡ್ರಿ. ಯಾವುದೇ ಹಸಿ ಪದಾರ್ಥಗಳು ಇರ್ತಾವಲ್ಲ, ಚಂದಾಗಿ ಹುರ್ಕೋಬೇಕ್ರಿ ಅವು. ಅವು ಹಂಗೆ ಇದ್ವು ಅಂದ್ರೆ ಖಾರ ಏನದ ಕುಮಸ್ ಬರ್ತೈತೆ ರೀ, ಅದು ಇದು ಬೂಳ್ಸ್ ಬಂದಂಗೆ ಆಕತಿ. ಅದ್ರ ಸಲುವಾಗಿ ಚಂದಾಗಿ ನಾವು ಇದಕ್ಕೂ ಇವಕ್ಕನ್ನೆಲ್ಲ ಹುರ್ಕೋಬೇಕು ನೋಡ್ರಿ. ಎಲ್ಲವೂ ಹುರಿದು ತೆಗ್ಯಾತಿ ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ಆಗಿ ಕೊಬ್ಬರಿ ಎಲ್ಲ ಕರೆದು ತಕ್ಕೋತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗೆ ಅವು ಹೊತ್ತಲಾರ್ದಂಗೆ ಎಲ್ಲವೂ ಚೆಂದಾಗಿ ಹುರ್ಕೊಂಡು ಕರಿದು ತೆಗೆದು ಬಿಡ್ಬೇಕ್ರಿ. ಎಣ್ಣೆ ಒಳಗೆ ಕರ್ದಂಗೆ ಆಗ್ಬೇಕು ನೋಡ್ರಿ ಅವು. ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕ್ರಿ, ಭಾಳ ಹೊತ್ತಬಾರ್ದ್ರಿ ಅವು. ಈಗ ಹವೇಸನ ಹುರ್ಕೊಳತ್ತೀನಿ ನೋಡ್ರಿ. ಧನಿಯಾ ಅಂತಾರಲ್ರಿ, ಅವಕ್ಕೂರ್ನ 1 ಕೆಜಿ ತೊಗೊಂಡಿನಿ ನೋಡ್ರಿ. 2 ಕೆಜಿ ಮೆಣ್ಸಿನ್ಕಾಯಿಗೆ 1 ಕೆಜಿ ಹವೇಸ್ ತೊಗೊಂಡಿನಿ ನೋಡ್ರಿ. ಧನಿಯಾ ಕಾಳು ಅವಕ್ಕೂರ್ನ ಚಲೋತ್ನ್ಯಾಗ ಎಣ್ಣೆ ಒಳಗೆ ಹುರ್ಕೋಬೇಕ್ರಿ. ಕರಿಬೇವು ಸ್ವಲ್ಪ ಹಸಿ ತಂದ್ರೆ ಇದ್ರಾಗ ಹಾಕೋತೀನಿ ಅಂತ ಹೇಳಿದ್ನಲ್ರಿ, ಈಗ ಹಾಕೊಳತ್ತೀನಿ ನೋಡ್ರಿ. ಈಗ ಹಾಕೊಂಡು ಹವೇಸ್ ಜೋಡಿ ಏನದ ಹುರ್ಕೊಂಡಿವಂದ್ರೆ ಅದನ್ನು ಮತ್ತಿಟ್ಟು ಕ್ರಿಸ್ಪಿ ಆಗಿಬಿಡ್ತೈತೆ ನೋಡ್ರಿ. ಅದ್ರ ಸಲುವಾಗಿ ಈಗ ಈ ಧನಿಯಾ ಜೋಡಿ ಮತ್ತು ಹುರ್ಕೊಳತ್ತೀನಿ ನೋಡ್ರಿ. ಹಿಂಗೆ ಹುರಿದೀವಂದ್ರೆ ಭಾರಿ ಏನದ ಹಸಿದು ಎಲ್ಲ ಹೋಗಿಬಿಡ್ತೈತ್ರಿ ಅದು. ಒಮ್ಮೆ ಕ್ರಿಸ್ಪಿ ಆಗಿಬಿಡ್ತಾವ್ರಿ ಅವು. ಚೆಂದಾಗಿ ಇದ್ರ ಜೋಡಿ ಕರಿಬೇವು ಹಾಕಿ ಹುರ್ಕೊಂಡ್ಬಿಡ್ಬೇಕ್ರಿ. ಹವೇಜ ಚೆಂದಾಗಿ ಹುರಿಬೇಕು ನೋಡ್ರಿ.
ಖಾರ ಕೊಟ್ಟು ಮಿಷನ್ದವ್ರು ಯಾರೂ ಇಲ್ಲ, ಬೇಗ ಬಾ ಅಂದಾರ್ರಿ. ಅದ್ರ ಸಲುವಾಗಿ ಬೇಗ ಬೇಗ ಹುರ್ಕೊಂಡು ಹೋಗಾಕತ್ತೀನಿ ನೋಡ್ರಿ ನಾನು. ಈಗ ಪಟ್ನೆ ಹೋದ್ನಿ ಅಂದ್ರೆ ಹಾಕಿ ಕೊಟ್ಟು ಬಿಡ್ತಾರೆ ರೀ ಅವರು. ಚಲೋ ಹೊತ್ನ್ಯಾಗ ಹುರ್ಕೊಂಡು ತಗೋಬೇಕ್ರಿ. ಹವೇಸ ಚಂದಾಗಿ ಹುರಿಬೇಕು ನೋಡ್ರಿ. ಈಗ ಈ ಬೆಳ್ಳುಳ್ಳಿ ತೊಗೊಂಡಿನಲ್ರಿ, ಅರ್ಧ ಕೆಜಿ ತೊಗೊಂಡೀನಿ ನೋಡ್ರಿ. ಅವಕ್ಕೂರ್ನ ಮಿಕ್ಸಿ ಮಾಡ್ಕೋಬೇಕ್ರಿ. ಇದ್ರೊಳಗೆ ಹಸಿದ ಅಲ್ಲನೂ ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಸಣ್ಣಗೆ ಮಿಕ್ಸಿ ಆಗ್ಬೇಕ್ರಿ ಅದು, ದಪ್ಪ ಉಳಿಬಾರ್ದ್ರಿ, ಸಣ್ಣಗೆ ಹಾಕೋಬೇಕು. ಸಣ್ಣ ಆಗ್ಲಿಕ್ಕಂದ್ರೆ ಸ್ವಲ್ಪ ದಪ್ಪ ಉಪ್ಪು ಇರ್ತದಲ್ರಿ, ಅದನ್ನು ಮಿಕ್ಸ್ ಮಾಡಿ ಹಾಕಿದೇವು ಅಂದ್ರೆ ಬೇಗನೆ ಸಣ್ಣ ಹಾಕೋದು ನೋಡ್ರಿ. ಸಣ್ಣ ಆಗ್ಲಿಕ್ಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಅದ್ರಾಗ ಉಪ್ಪು ಹಾಕಿ ಮಿಕ್ಸಿ ಮಾಡ್ಬೇಕ್ರಿ, ಎಕ್ದಮ್ ಸಣ್ಣ ಆಗಿಬಿಡ್ತದೆ ನೋಡ್ರಿ. ಎಲ್ಲ ಸಣ್ಣ ಆಗ್ಯದ ನೋಡ್ರಿ. ಈಗ ಇದು ಅದು ಮಿಷನ್ದಾಗ ಸಿಗಂಗಿಲ್ಲಲ್ರಿ, ಖಾರ ಕೊಟ್ಟು ಮಿಷನ್ ದೊಡ್ಡ ಇರ್ತಾವೆ. ಅದ್ರ ಸಲುವಾಗಿ ಬೆಳ್ಳುಳ್ಳಿ ಅದೆಲ್ಲ ಮಿಕ್ಸಿಗೆ ಹಾಕೊಂಡು ಹೋಗ್ತೀವಿ ರೀ. ಕೊತ್ತಂಬರಿ ಅದು ಈಗ ಒಂದು ಎರಡು ಸೂಡ ಕೊತ್ತಂಬರಿ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡು ನೋಡ್ರಿ, ಅದನ್ನು ಮಿಕ್ಸಿ ಮಾಡ್ಕೊತೀನಿ ರೀ. ಅದಕ್ಕೂ ಸ್ವಲ್ಪ ಉಪ್ಪು ಹಾಕಿ ಇದು ಸಣ್ಣ ಆಗ್ಲಿಕ್ಕಂದ್ರೆ ಇದನ್ನ ಏನದ ಮತ್ತೊಂದು ಸ್ವಲ್ಪ ಬೆಳ್ಳುಳ್ಳಿನ ಅದ್ರ ಜೋಡಿ ಮಿಕ್ಸ್ ಮಾಡಿ ಹಾಕಿಬಿಡ್ತೀನಿ ರೀ. ಪೂರಾ ಎಲ್ಲ ಸಣ್ಣ ಆಗಿಬಿಡ್ತದೆ ನೋಡ್ರಿ, ಚೆಂದಾಗಿ ಪೇಸ್ಟ್ ಆಕತಿ. ಅದ್ರ ಸಲುವಾಗಿ ಮತ್ತು ಕೊತ್ತಂಬರಿ ಜೋಡಿನೂ ಹಾಕಾಕತ್ತೀನಿ ನೋಡ್ರಿ ನಾನು ಬೆಳ್ಳುಳ್ಳಿದ. ಮಸ್ತ್ ಸಣ್ಣ ಪೇಸ್ಟ್ ಆಗಿಬಿಡ್ತೈತೆ ರೀ ಅದು. ಅದಿಷ್ಟೆಲ್ಲ ಹಾಕೊಳತ್ತೀನಿ ರೀ ಉಳ್ದಿದ್ದನ್ನು. ಮಸಾಲೆ ರೈಸ್ ಮಾಡೋಕೆ, ಎಲ್ಲ ಪಲ್ಯಗಳು, ಸಾರುಗಳು ಮಾಡ್ಲಿಕ್ಕೆ, ಚೋಡ ಮಾಡ್ಲಿಕ್ಕೆ ಎಲ್ಲದಕ್ಕೂ ಭಾಳ ಯೂಸ್ ಆಕ್ಕದ್ರಿ ಇದು ಮಸಾಲೆ ಖಾರ. ನೋಡಿರಿ ಎಲ್ಲ ಪೇಸ್ಟ್ ಮಾಡ್ಕೊಂಡು ನೋಡಿರಿ, ಭಾಳ ಸಣ್ಣಗೆ ಪೇಸ್ಟ್ ಆಯ್ತು ನೋಡ್ರಿ. ಈಗ ಹಿಂಗೆ ಆಗ್ಬೇಕ್ರಿ. ಉಳ್ಳಾಗಡ್ಡಿ ಮತ್ತು ಇದನ್ನು ಪೇಸ್ಟ್ ಮಾಡ್ಕೋಬೇಕ್ರಿ. ಉಳ್ದಿದ್ದೆಲ್ಲ ಹಂಗೆ ಒಯ್ಯುದ್ರಿ. ಉಳ್ಳಾಗಡ್ಡಿ ಮತ್ತು ಇದನ್ನು ಆಮೇಲೆ ಈ ಇದು ಇರ್ತದಲ್ರಿ ಕೊಬ್ಬರಿನೂ ಮತ್ತು ಎಣ್ಣೆ ಬಿಡ್ತದ್ರಿ ಅದ್ರೊಳಗೆ, ಮಿಷನ್ದಾಗ ಸಿಗಂಗಿಲ್ಲ ಅದು. ಅದ್ರ ಸಲುವಾಗಿ ಇವು ಏನದ ಇವೆಲ್ಲ ಮಿಕ್ಸಿಗೆ ಹಾಕೊಂಡು ಹೊಕ್ಕಿನಿ ರೀ, ಅಂದ್ರೆ ಸಣ್ಣಗೆ ಆಕತಿ.
ಈಗ ಕೊಬ್ಬರಿ ಹಾಕ್ಕೋತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಹಾಕಿ ಹಾಕೋಬೇಕ್ರಿ, ಅಂದ್ರೆ ಸಣ್ಣಗೆ ಹಾಕತ್ ನೋಡಿರಿ. ಒಮ್ಮೆ ಫಾಸ್ಟ್ ಇಡ್ಬೇಕ್ರಿ, ಅಂದರೆ ಇದು ಆಗಂಗಿಲ್ಲ ರೀ, ದೌಡ್ ಸಣ್ಣ ಆಕದು. ಸಣ್ಣ ಇಟ್ಕೊಂಡಿವಿ ಅಂದ್ರೆ ಎಣ್ಣೆ ಬಿಟ್ಟು ಅದು ದೌಡ್ ಸಣ್ಣ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಒಮ್ಮೆಗೆ ಫಾಸ್ಟ್ ಇಡ್ಬೇಕು ನೋಡಿರಿ, ಅಂದ್ರೆ ಬೇಗನೆ ಸಣ್ಣ ಹಾಕದ್ರಿ ಕೊಬ್ಬರಿ.
ಓ ಹ್ಞೂ ಆಯ್ತು.
ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಇದನ್ನೇ ಕೊಬ್ಬರಿ, ಇವು ಮೂರು ಏನದ ಮಿಕ್ಸಿ ಮಾಡ್ಕೊಂಡು ಹೋಗಿಬಿಡ್ತೀನಿ ನೋಡಿರಿ. ಇದು ನಾವು ಹೇಳೋ ರೀತಿ ಒಮ್ಮೆ ಮಾಡ್ಕೋರಿ, ಭಾರಿ ಆಕ್ಕದ್ರಿ ಮಸಾಲೆ ಖಾರ. ಎಲ್ಲರೂ ರೆಡಿ ಮಾಡ್ಕೋರಿ. ಎಲ್ಲರೂ ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾ ಹೊಸ ವಿಡಿಯೋ ಹಾಕೋದನ್ನು ನಿಮ್ಗೆ ಬರ್ತಾವ್ರಿ, ನೋಟಿಫಿಕೇಷನ್ ಸಿಗ್ತೈತಿ. ಅದ್ರ ಸಲುವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ನನಗೆಲ್ಲರೂ. ಈಗ ಉಳ್ಳಾಗಡ್ಡಿನೂ ಹಾಗೆ ಸಣ್ಣಗೆ ಮಿಕ್ಸಿ ಮಾಡ್ಕೊಂಡಿನಿ ನೋಡಿರಿ. ಈಗ ಕರಿಯಾಕತ್ತಾರ್ರಿ, ಯಾರೂ ಇಲ್ಲತ್ತ ಬಾ ಅಂಥೇಳಿ ಅನ್ನಕತ್ತಾರ.
ಇದು ತೆಗಿಯಕ ಫೋನ್.
ಬಾಜುನೇ ಅದ್ರಿ ಖಾರ ಕೊಟ್ಟದ ಮಿಷನ್, ಹೋಗಿ ಹಾಕ್ಸ್ಕೊಂಬಂದ್ಬಿಡ್ತೀನಿ ನೋಡಿರಿ. ಹುರ್ಕೊಳ್ಳೋದಾಯ್ತು, ಮಿಷನ್ಗೆ ಒಯ್ತೀನಿ ರೀ. ಎಲ್ಲ ಮಸಾಲೆಗಳನ್ನ ನಿಮ್ಗೆ ತೋರ್ಸಾಕತ್ತೀನಿ ನೋಡಿರಿ. ಈ ಥರ ಎಲ್ಲ ಮಸಾಲೆಗಳನ್ನ ಮೊದಲೇ ರೆಡಿ ಮಾಡಿಕೊಂಡು ಚೆಂದಾಗೆಲ್ಲ ಹುರ್ಕೋಬೇಕ್ರಿ ನೋಡಿರಿ. ಎಲ್ಲ ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದು ಎಲ್ಲ ತೋರ್ಸಾತೀನಿ ರೀ, ಇನ್ನೊಮ್ಮೆ ನೋಡ್ಕೋರಿ. ಈ ಥರ ಮಸಾಲೆಗಳನ್ನು ತೊಗೊಂಡು ಎಲ್ಲವೂ ರೆಡಿ ಮಾಡ್ಕೊಂಡಿವಿ ಅಂದ್ರೆ ಒಂದು ವರ್ಷ ತನಕ ನಾವು ಯೂಸ್ ಮಾಡ್ಕೋಬೋದು ರೀ. ಚೆಂದಾಗೆ ಮಾಡ್ಕೋರಿ, ಮಾಡಿಕೊಂಡು ಟೇಸ್ಟ್ ಮಾಡಿರಿ, ಹೆಂಗಾಯ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಭಾರಿ ಮಸ್ತಾಗಿ ರೆಡಿ ಆಕತ್ ನೋಡಿರಿ. ಅದ್ರ ಸಲುವಾಗಿ ಎಷ್ಟು ಮಸಾಲೆ ಹಾಕ್ತೀವಿ ಅಷ್ಟು ಮಸಾಲೆ ಖಾರ ಏನದ ಅಷ್ಟು ಟೇಸ್ಟ್ ಆಕತ್ರಿ. ಹೆಚ್ಚಿಗೆ ಮಸಾಲೆ ಹಾಕೋರಿ, ಆದರೆ ಏನದ ಯಾವುದೇ ಆಗಲಿ ಮಸಾಲೆ ಹೊತ್ತಿಸ್ಬೇಡ್ರಿ. ಮಾರ್ಕೆಟಿಂದ ಏನಿಂದ ಯಾವ್ದು ಮಾಡಿರ್ತಾರೆ ಏನೋ, ನಾವು ಕೈಯಾರೆ ಮಾಡ್ಕೊಂಡಿವಂದ್ರೆ ಮಸಾಲೆ ಖಾರ ಮಸ್ತಾಗಿ ರೆಡಿ ಆಕತ್ ನೋಡಿರಿ. ನಾವೇ ಮನೆ ಒಳಗನ ಮಾಡ್ಕೋಬೇಕ್ರಿ, ಭಾರಿ ಚಲೋ ಆಕತ್ರಿ. ಮಿಷನ್ಗೆ ಹೋಗಿ ಹಾಕ್ಸ್ಕೊಂಬಂದಿನಿ ನೋಡಿರಿ, ಎಷ್ಟು ಭಾರಿಯಾಗಿ ರೆಡಿ ಆಗ್ಯದ ನೋಡಿರಿ ಮಸಾಲೆ ಖಾರ. ಇದು ಒಂದು ವರ್ಷ ತನಕ ಯೂಸ್ ಮಾಡ್ತೀವಿ ರೀ ನಾವು. ಮತ್ತು ಯಾವುದೇ ಮಸಾಲೆಗಳನ್ನ ಯಾವ್ದು ಕರೆ ಬೇಕಂದ್ರೆ ಅಷ್ಟೇ ನೋಡಿಕೊಂಡು, ಮತ್ತು ಹೆಚ್ಚಿಗೆ ಮಸಾಲೆ ಬೇಕಂದ್ರೆ ಅಷ್ಟೇ ಹಾಕ್ತೀವಿ. ಇಲ್ಲಿಕಂದ್ರೆ ಎಲ್ಲ ಪಲ್ಯಕ್ಕೆ ಸಾರಿಗೆ ಇದನ್ನೇ ಯೂಸ್ ಮಾಡ್ತೀವಿ ರೀ. ಯಾವುದೇ ಮಸಾಲೆ ಮ್ಯಾಗ ಹಾಕೋದಿಲ್ಲ ರೀ ನಾವು.
ಯಾವ್ದಾರ ಒಂದು ಸ್ವಲ್ಪ ಹೆಚ್ಚಿಗೆ ಬೇಕು ಅನ್ನಿಸ್ತಂದ್ರೆ ಅಷ್ಟು ಹಾಕೋತೀವಿ ರೀ. ಇಲ್ಲಿಕಂದ್ರೆ ಇದನ್ನೇ ಮಸಾಲೆ ಖಾರ ಯೂಸ್ ಮಾಡ್ತೀವಿ ರೀ ನಾವು. ಜಾಸ್ತಿ ಮಸಾಲೆಗಳನ್ನ ಯಾವುದೂ ಹಾಕೋದಿಲ್ಲ. ಯಾವುದೇ ಮಸಾಲೆ ಹಾಕೋ ಅವಶ್ಯಕತೆ ಬೀಳಂಗಿಲ್ಲ ರೀ. ಅಷ್ಟು ಮಸ್ತಾಗಿ ರೆಡಿ ಆಕತ್ ನೋಡಿರಿ ಮಸಾಲೆ ಖಾರ. ಎಲ್ಲರೂ ರೆಡಿ ಮಾಡ್ಕೊರಿ, ಒಮ್ಮೆ ಟೇಸ್ಟ್ ಮಾಡಿರಿ, ಹೆಂಗೆ ಬಂತಂತ ಹೇಳಿ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯದ ರೀ ಖಾರ. ಭಾರಿ ಸಣ್ಣಗೆ ಭಾರಿ ಮಸ್ತಾಗ್ಯದ ನೋಡಿರಿ. ಬಿಸಿ ಅನ್ನ ಅದಿತ್ತಂದ್ರೆ ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂದೀವಿ ಅಂದ್ರೆ ಮಸಾಲೆ ಅನ್ನ ಮಾಡ್ದಂಗೆ ಆಕ್ಕದ ನೋಡಿರಿ. ಅಷ್ಟು ಟೇಸ್ಟ್ ಆಕ್ಕದ್ರಿ, ಭಾರಿ ಆಕ್ಕದ್ರಿ. ಚಪಾತಿ ಒಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದೀವಿ ಅಂದ್ರೆ ಅಷ್ಟು ಟೇಸ್ಟ್ ಆಕ್ಕದ್ರಿ. ಎಲ್ಲದಕ್ಕೂ ಪಲ್ಯ ಇರ್ಲಿಕ್ಕಂದ್ರೂ ಹಾಕ್ಕೊಂಡು ತಿನ್ಲಿಕ್ಕೂ ಬರ್ತದ್ರಿ. ಅಷ್ಟು ಮಸ್ತಾಗಿ ಆಕ್ಕದ್ರಿ, ಭಾಳ ಟೇಸ್ಟ್ ಆಕ್ಕದ್ರಿ ಇದು. ಎಲ್ಲರೂ ಒಮ್ಮೆ ಆದರೂ ಟ್ರೈ ಮಾಡಿರಿ. ಒಮ್ಮೆ ಮಾಡ್ಕೊಂಡ್ರಂದ್ರೆ ಇದನ್ನೇ ಮಸಾಲೆ ಖಾರ ವರ್ಷ ತನಕನೂ ಮಾಡ್ಕೊಂಡೇ ಮಾಡ್ಕೋತೀರಿ ನೋಡಿರಿ. ಹಂಗೆ ಆಕ್ಕತ್ರಿ, ಭಾರಿ ಆಕ್ಕತ್ರಿ. ನಮಗೆ ಖಾಲಿ ಆಗೋಣ ಒಂದು ವರ್ಷಕ್ಕೊಮ್ಮೆ ನಾವು ಮಾಡಿ ಇಟ್ಕೊತೀವಿ ರೀ. ವರ್ಷ ತನಕನೂ ಇದನ್ನೇನದ ಇದನ್ನೇ ಯೂಸ್ ಮಾಡ್ಕೋತ ಹೋಗ್ತೀವಿ ರೀ. ಭಾರಿ ಟೇಸ್ಟ್ ಕೊಡ್ತದ್ರಿ ಇದು ಮಸಾಲೆ ಖಾರ. ಮತ್ತು ಇದು ಇರ್ಲಿಕ್ಕಂದ್ರೆ ಬರೀ ಕೆಂಪು ಪುಡಿ ಹಾಕೋದಂತ್ರ ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಮತ್ತು ಮಸಾಲೆ ಮ್ಯಾಗ ಹಾಕ್ಬೇಕಾಕದ್ರಿ. ಇದು ಮಸಾಲೆ ಖಾರ ಮಾಡ್ಕೊಂಡಿವಂದ್ರೆ ಮ್ಯಾಗ ಯಾವುದೇ ಹಾಕೋದು ಅವಶ್ಯಕತೆ ಇರಂಗಿಲ್ಲ ರೀ. ಅದ್ರ ಸಲುವಾಗಿ ನಾವು ಹಿಂಗೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀವಿ ನೋಡಿರಿ. ಎಷ್ಟು ಮಸ್ತಾಗಿ ರೆಡಿ ಆಗ್ಯದ ನೋಡಿರಿ. ನೀವು ಟ್ರೈ ಮಾಡಿರಿ ಎಲ್ಲರೂ. ವಿಡಿಯೋ ನೋಡುವವರಿಗೆಲ್ಲರಿಗೂ thanks ಹಾಗೂ ಧನ್ಯವಾದಗಳು ರೀ.